ಮಹಿಳೆಯರೇ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ? ಸೊ ಅದು ಇನ್ಮೇಲೆ ನಿಮಗೆ ಕಂಟಿನ್ಯೂ ಆಗಬೇಕು ಅಂತಂದರೆ ಸೊ ನೀವು ಇದನ್ನು ಮಾಡೋದು ಕಡ್ಡಾಯವಾಗಿರುತ್ತೆ. ಇದು ಕೂಡ ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ ನೀವು ಮಾಡಬೇಕು. ಸೊ ನಂತರ ನೀವು ಮಾಡಿದರೆ ನಿಮಗೆ 1ರಿಂದ 10ನೇ ಕಂತಿನ ಹಣನೇ ಕೊನೆಯ ಹಣ ಆಗಿರುತ್ತೆ. ಮತ್ತು ನಿಮಗೆ ಯಾವುದೇ ರೀತಿ ಒಂದು ಕಂತಿನ ಹಣ ಕೂಡ ನಿಮಗೆ ಬರೋದಿಲ್ಲ. ಹಾಗಾದರೆ ನೀವು ಇದನ್ನು ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು ಮತ್ತು ಇದನ್ನು ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳು 31ನೇ ತಾರೀಕು. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ನೀವು ಇದನ್ನು ಮಾಡಲೇಬೇಕಾಗುತ್ತೆ. ಮಹಿಳೆಯರೇ, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಎಲ್ಲ ಮಹಿಳೆಯರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಟಿವ್ಸು ಮತ್ತು ನಿಮ್ಗೆ ಯಾರ್ಯಾರು ಗೊತ್ತಿರ್ತಾರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಯಾರ್ಯಾರು ಪಡೀತಾ ಇದ್ದಾರೆ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ. ಸೊ ಇದು ಈಗ ತಾನೇ ಬಂದಿರುವಂತಹ ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಸಾಕಷ್ಟು ಜನರಿಗೆ ಇದು ಗೊತ್ತಿರೋದಿಲ್ಲ. ಸೊ ಇದು ನಿಮಗೂ ಕೂಡ ಗೊತ್ತಿರೋದಿಲ್ಲ, ಯಾಕಂತಂದರೆ ಇದು ಈಗ ತಾನೇ ಬಂದಿರುವಂತಹ ಒಂದು ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಮಹಿಳೆಯರೇ, ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇತ್ತು. ಸೊ ಅದೇ ರೀತಿ ಅದು ಈ ತಿಂಗಳು ಕೂಡ ಕಂಟಿನ್ಯೂ ಆಗಬೇಕು ಅಂತಂದರೆ ಸೊ ನೀವು ಇದನ್ನು ಮಾಡಲೇಬೇಕು. ಸೊ ಇದು ಪ್ರತಿ ಮಹಿಳೆಯರು ಕಡ್ಡಾಯವಾಗಿ ಇದನ್ನು ಮಾಡಲೇಬೇಕು. ಸೊ ಯಾರ್ಯಾರು 2000 ರೂಪಾಯಿ ಹಣ ಪಡಿತಾ ಇದ್ದೀರಾ, ಪ್ರತಿ ತಿಂಗಳು ಕೂಡ ಪಡಿತಾ ಇದ್ದೀರಾ, ನೀವೆಲ್ಲರೂ ಕೂಡ ಇದನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಇದ್ರ ಜೊತೆಗೆ ಸರ್ ನಮಗೆ ಆ ಕಂತಿನ ಹಣ ಬಂದಿಲ್ಲ, ಈ ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರು ಅವರು ಕೂಡ ಇದನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಎಲ್ಲ ಮಹಿಳೆಯರು ಕೂಡ ಇದನ್ನು ನೀವು ಮಾಡಲೇಬೇಕು ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ. ಹಾಗಾದರೆ ಏನದು ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ವೀಕ್ಷಕರೇ, ಅದೇನು ಅಂತ ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನಾವು ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಹೆಲ್ಪ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಈ ವಿಡಿಯೋಕ್ಕೆ ನಾನು ನಿಮ್ಮಿಂದ ಒಂದು 4,500 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಅಟ್ಲೀಸ್ಟ್ ಅಷ್ಟು ಆಗೋದಿಲ್ಲ, ಅಟ್ಲೀಸ್ಟ್ ಒಂದು 2,000-2,500 ಲೈಕ್ಸ್ ಆದರೂ ಮಾಡಿ. ಸೊ ನೀವು ಪ್ರತಿಯೊಬ್ಬರು ಕೂಡ ಮಾಡಿದರೆ ಖಂಡಿತ ಆಗೇ ಆಗುತ್ತೆ. ಸೊ ಎಲ್ಲರೂ ಕೂಡ ಮಾಡಿ, ನಮ್ಮ ಶ್ರಮಕ್ಕೆ ಒಂದೇ ಒಂದು ಮೆಚ್ಚುಗೆ ನೀಡಬಹುದು. ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಈ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ನಿಮಗೆ ಇನ್ಮೇಲೆ ಕಂಟಿನ್ಯೂ ಆಗಬೇಕು ಅಂತಂದರೆ ಇವಾಗ 11ನೇ ಕಂತಿನ ಹಣ ಬರಬೇಕು ಅಂತಂದರೆ, 12ನೇ ಕಂತಿನ ಹಣ ಬರಬೇಕು ಅಂತಂದರೆ, 13ನೇ ಕಂತಿನ ಹಣ ಬೇಕು ಅಂತಂದರೆ, 14, 15, 16, 17 ಇದೇ ರೀತಿ ನಿಮಗೆ ಇನ್ಮೇಲೆ ಬರುವಂತಹ ಯಾವುದೇ ಒಂದು ಕಂತಿನ ಹಣ ಬರಬೇಕಂತಂದ್ರೂ ಕೂಡ ನೀವು ಇದನ್ನು ಮಾಡೋದು ಕಡ್ಡಾಯವಾಗಿರುತ್ತೆ ಮಹಿಳೆಯರೇ. ಹಾಗಾದರೆ ಏನು ಅಂತ ನಾನು ನಿಮಗೆ ಇವಾಗ ತಿಳಿಸಿಕೊಡ್ತೇನೆ. ಸೊ ತಡ ಮಾಡೋದು ಬೇಡ, ಆಲ್ರೆಡಿ ಲೇಟ್ ಆಗಿದೆ. ಸೊ ಬನ್ನಿ ಅದೇನಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಯಾರು ಮಾಡಿಲ್ಲ ಅವರು. ಓಕೆ, ಇವಾಗ ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಸೊ ನಿಮಗೆ ಇನ್ ಕೇಸ್ 10ನೇ ಕಂತಿನ ಹಣ ಜಮೆ ಆಗಿಲ್ಲ, 9ನೇ ಕಂತಿನ ಹಣ ಜಮೆ ಆಗಿಲ್ಲ, ಯಾವುದೇ ರೀತಿ ಒಂದು ಕಂತಿನ ಹಣ ನಮಗೆ ಜಮೆ ಆಗಿಲ್ಲ ಅಂತಂದರೆ ಕೆಳಗಡೆ ಕಾಮೆಂಟ್ ಮಾಡಿ. ಸೊ ಇದರಿಂದ ನಾನು ನಿಮಗೆ ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇನ್ ಕೇಸ್ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಏನಾದರೂ ಡೌಟ್ಗಳಿದ್ರೂ ಕೂಡ ನೀವು ನಮ್ಮನ್ನ ಕಾಮೆಂಟ್ ಮುಖಾಂತರ ಕೇಳಬಹುದು. ಸೊ ನಾನು ಎಲ್ಲರ ಕಾಮೆಂಟ್ಗಳನ್ನು ನೋಡ್ತೇನೆ, ಎಲ್ಲರಿಗೂ ಕೂಡ ನಾನು ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ವೀಕ್ಷಕರೇ, ಸೊ ಇವಾಗ ಈ ಗೃಹಲಕ್ಷ್ಮಿಯರು ಮಾಡಬೇಕಾಗಿರುವಂತಹ ಈ ಅಪ್ಡೇಟ್ ಏನು ಅಂತ ತಿಳ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಒಂದು ಮೀಟಿಂಗ್ ನಡೀತು ಗೃಹಲಕ್ಷ್ಮಿ ಯೋಜನೆಗೆ. ಇಲ್ಲಿ ಅದರಲ್ಲಿ ಏನು ಡಿಸ್ಕಷನ್ ಆಯಿತು ಅಂತಂದರೆ, ಸೊ ಸಾಕಷ್ಟು ಜನರು ಮಹಿಳೆಯರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದೇ ಇಲ್ಲ ಅಂತ ಸೊ BJPಯವರು ಇಲ್ಲಿ ಈ ಕಾಂಗ್ರೆಸ್ನವ್ರಿಗೆ ತಿಳಿಸಿರುವಂಥದ್ದು. ಆದರೆ ಈ ಕಾಂಗ್ರೆಸ್ನವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಸೊ ನಾವು ಪ್ರತಿ ಮಹಿಳೆಯರಿಗೂ ಕೂಡ 2000 ರೂಪಾಯಿ ಹಣ ಹಾಕೋದು ನಮ್ಮದು ಒಂದು ಗ್ಯಾರಂಟಿ ಆಗಿತ್ತು. ಸೊ ಆ ಗ್ಯಾರಂಟಿ ಮುಖಾಂತರ ನಾವು ಹಾಕ್ತಾ ಹೋಗ್ತಾ ಇದ್ದೇವೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿಗೆ ಹೋಗ್ತಾ ಇಲ್ಲ, ನಾವು ಒಪ್ಕೋತೇವೆ. ಸೊ ಅವರಿಗೆ ನಾವು ಮತ್ತೊಮ್ಮೆ ಒಂದು ಅವಕಾಶವನ್ನು ಕೊಡ್ತೇವೆ. ಏನು ಅವಕಾಶ ಅಂತಂದರೆ, ಸೊ ಆ ಮಹಿಳೆಯರು ಕೆಲವೊಂದಿಷ್ಟು ಇಲ್ಲಿ ಕಂಡೀಷನ್ಸನ್ನು ಅಪ್ಲೈ ಮಾಡಬೇಕು. ಸೊ ಯಾರಿಗೆ ಬಂದಿಲ್ಲ ಅವರು ಅಷ್ಟೇ ಅಲ್ಲ, ಸೊ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಮಹಿಳೆಯರು, ಹೌದು ವೀಕ್ಷಕರೇ, ಎಲ್ಲ ಮಹಿಳೆಯರು, ನಾನು ಇನ್ನೊಮ್ಮೆ ಹೇಳ್ತಾನೆ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕರ್ನಾಟಕದಲ್ಲಿ ಇರುವಂತಹ ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವಂತಹ ಎಲ್ಲ ಮಹಿಳೆಯರು ನೀವು ಇದನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸಿರುವಂಥದ್ದು. ಹಾಗಾದರೆ ಏನಪ್ಪ ಅಂತ ನೋಡೋದಾದರೆ, ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರಬೇಕು ಅಂತಂದ್ರೆ, ಇನ್ಮೇಲೆ ಅದು ನಿಮಗೆ ಕಂಟಿನ್ಯೂ ಆಗಬೇಕು ಅಂತಂದರೆ, ಸೊ ಇಲ್ಲಿ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಇಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು ನೀವು ನಾನು ಹೇಳೋದು ಒಂದಾದ್ಮೇಲೆ ಒಂದೊಂದು ಹೇಳ್ತಾ ಹೋಗ್ತಾನೆ. ಸೊ ನೀವು ಇದನ್ನಿಷ್ಟು ಮಾಡಲೇಬೇಕಾಗಿರುತ್ತೆ. ಸೊ ಇದು ತುಂಬ ಸಿಂಪಲ್ಲು. ಸೊ ಇವಿಷ್ಟೆಲ್ಲ ಮಾಡಬೇಕಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ತುಂಬ ಅಂತಂದರೆ ತುಂಬ ಸಿಂಪಲ್ ಆಗಿರುತ್ತೆ. ಸೊ ನೀವು ಒಂದು ಗಂಟೆ ನೀವು ಇದನ್ನು ಮಾಡಿಬಿಟ್ರೆ ಮುಗಿದೋಯ್ತು, ನಿಮಗೆ ಯಾವುದೇ ರೀತಿ ಗೃಹಲಕ್ಷ್ಮಿ ಕಡೆಯಿಂದ ಯಾವುದೇ ರೀತಿ ಸಮಸ್ಯೆನೇ ಇರೋದಿಲ್ಲ. ಹಾಗಾದರೆ ಏನಪ್ಪ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಇಲ್ಲಿ ಮೊದಲನೆಯದಾಗಿ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ NPCI mapping. So ನೀವೆಲ್ಲರೂ ಕೂಡ ಕೇಳಬಹುದು. ಸೊ ಇದನ್ನು ಹಿಂದಿನ ದಿನಗಳಲ್ಲಿ ಹೇಳಿದರು, ಸೊ ಇದನ್ನು ಮಾಡಿಸು ಅಂತ. ಆದರೂ ಕೂಡ ಸಾಕಷ್ಟು ಜನ ಮಹಿಳೆಯರು ಇನ್ನೂ ಕೂಡ ಮಾಡಿಲ್ವಂತೆ. ಸುಮಾರು ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವಂತಹ ಅರ್ಧದಲ್ಲಿ ಅರ್ಧರಷ್ಟು ಅಂತಂದರೆ ಇವಾಗ 100ರಲ್ಲಿ 50 ಮಹಿಳೆಯರು ಇದನ್ನು ಮಾಡಿಲ್ಲ NPCI ಮ್ಯಾಪಿಂಗನ್ನು. ಈ NPCI ಮ್ಯಾಪಿಂಗನ್ನು ಮಾಡಿಸ್ಕೊಂಡ್ರೆ ಮಾತ್ರನೇ ಮಹಿಳೆಯರೇ ನಿಮಗೆ ಇನ್ಮೇಲೆ ನಿಮಗೆ ಹಣ ಅನ್ನೋದು ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಇದು ಬರೋದಿಲ್ಲ. ಸೊ ಇದು ಮೊದಲನೆಯದು. ಇನ್ನೂ ಒಂದು ಏನಪ್ಪ ಅಂತಂದರೆ, ಇಲ್ಲಿ 86,000ಕ್ಕೂ ಅಧಿಕ ಮಹಿಳೆಯರ ಅಕೌಂಟು ಚಾಲ್ತಿಯಲ್ಲಿ ಇಲ್ವಂತೆ, ಇನ್ಆಕ್ಟಿವ್ ಆಗಿದಾವಂತೆ. ಸೊ ಅಂಥ ಮಹಿಳೆಯರು ಅವರು ಕೂಡ ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ, ಸೊ ನೀವು NPCI ಮ್ಯಾಪಿಂಗನ್ನು ಕೂಡ ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ ಮಾಡಿಸಬೇಕು. ಮತ್ತು ನಿಮ್ಮ ಅಕೌಂಟನ್ನು ಇನ್ಆಕ್ಟಿವ್ ಆಗಿರುವಂತಹ ಅಕೌಂಟ್ಗಳನ್ನು ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ ಆಕ್ಟಿವ್ ಆಗಿ ಇಟ್ಕೋಬೇಕಂತೆ. ಸೊ ಇದ್ರ ಜೊತೆಗೇ ನೀವು ಇದ್ರ ಜೊತೆಗೆ ಏನು ಮಾಹಿತಿ ಅಂತಂದ್ರೆ, ಇವಾಗ ನೀವು ಶಿಫ್ಟ್ ಆಗ್ತಾ ಇದ್ದೀರಾ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ. ಫಾರ್ ಎಕ್ಸಾಂಪಲ್ ಆಗಿ ನಿಮ್ಮದು SBI bank ಇರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಅಲ್ಲಿ ನಿಮ್ಮದು ಒಂದು ಸ್ವಲ್ಪ ಮನಿ ಇರುತ್ತೆ, ಹಣ ಇರುತ್ತೆ. ಸೊ ಅದು ಓಕೆ. ಇವಾಗ ನೆಕ್ಸ್ಟು ಇನ್ನೂ ಒಂದು ಬ್ಯಾಂಕ್ ಅಕೌಂಟ್ ನಮಗೆ ಬೇಕು ಅಂತ ಅಂದ್ಬಿಟ್ಟು HDFCಯಲ್ಲಾಗಲಿ ಅಥವಾ ಕರ್ನಾಟಕ ಬ್ಯಾಂಕ್ನಲ್ಲಾಗಲಿ ಅಥವಾ ಯೂನಿಯನ್ ಅಥವಾ ಕೆನರಾ ಯಾವುದೇ ಒಂದು ಬ್ಯಾಂಕ್ ಅಂತ ಅಂದ್ಕೊಳ್ಳಿ. ಸೊ ನೀವು ಅಲ್ಲಿ ಏನು ಮಾಡ್ತೀರಾ ಅಂತಂದ್ರೆ, ಸೊ ನೀವು ಅಲ್ಲಿ ಇನ್ನೂ ಒಂದು ಅಕೌಂಟನ್ನು ಓಪನಿಂಗ್ ಮಾಡಿಸ್ತೀರಾ. ಸೊ ಅಲ್ಲಿ ಓಪನಿಂಗ್ ಆಗೋದ್ರಿಂದ ನಿಮ್ಮ ಗೃಹಲಕ್ಷ್ಮಿ ಈ ಅಕೌಂಟಿಂದ ಆ ಅಕೌಂಟ್ಗೆ ಶಿಫ್ಟ್ ಆಗೋದಕ್ಕೆ ತುಂಬ ಡೇಸ್ ಬೇಕಾಗುತ್ತೆ. ಸೊ ನಿಮಗೆ ಬರದೇನೂ ಇರಬಹುದು. ಹಾಗಾಗಿ ನೀವು ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಸೊ ನೀವು ಈ ರೀತಿ ಏನಾದರೂ ಮಾಡಿದರೆ ಇನ್ ಕೇಸ್ ಅದನ್ನು ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿನೇ ಮಾಡಬೇಕು. ಸೊ ಇನ್ಮೇಲೆ 31ನೇ ತಾರೀಕಿನ ಮೇಲ್ಪಟ್ಟು ನೀವು ಮಾಡಿದರೆ ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಬರೋದಿಲ್ಲ. ನೀವು ಮಾಡಿದರೂ ಕೂಡ ಏನು ಮಾಡಬೇಕು ಅಂತಂದರೆ, ನಿಮ್ಮದು ಆಧಾರ್ ಕಾರ್ಡನ್ನು eKYC ಜೊತೆಗೆ NPCI ಮ್ಯಾಪಿಂಗನ್ನು ಒಟ್ಟಿಗೆ ಮಾಡಿಸ್ಬೇಕಂತೆ. ಅದು ಕೂಡ ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ. ಸೊ ಯಾರ್ಯಾರು ಇದನ್ನು ಮಾಡಿಸ್ತೀರಾ ಅಂಥವ್ರಿಗೆ ಮಾತ್ರ ನಾವು ಗೃಹಲಕ್ಷ್ಮಿ ಹಣವನ್ನು ಹಾಕ್ತವೆ. ಸೊ ಆದಷ್ಟು ಎಲ್ಲ ಮಹಿಳೆಯರು ಕೂಡ ಮಾಡಿಸಿ, ಎಲ್ಲ ಮಹಿಳೆಯರು ಕೂಡ ಈ ಹಣವನ್ನು ಪಡೆಯಿರಿ ಅಂತ ಇದೀಗ ಇಲ್ಲಿ ಮುಖ್ಯಮಂತ್ರಿಯವರು ಕೂಡ ತಿಳಿಸಿರುವಂಥದ್ದು. ವೀಕ್ಷಕರೇ, ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ತಿಳಿಸಿ. ಸೊ ನಮ್ಮ ಗುರಿ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಈ ವಿಡಿಯೋನ ನೋಡಬೇಕು. ಸೊ ಇದರಿಂದ ಒಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ ಅನ್ನು ತಿಳ್ಕೊಳ್ಬೇಕು. ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣವನ್ನು ಪಡ್ಕೊಳ್ಬೇಕು. ವೀಕ್ಷಕರೇ, ಈ ಮಾಹಿತಿಯನ್ನು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ತಿಳಿಸಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice.